ಸ್ನೇಹಿತರೆ ನಮಸ್ಕಾರ. ಈ ಒಂದು ಕಂಟೆಂಟಲ್ಲಿ ನನ್ನ ಒಂದು ಪಯಣ ಇತ್ತು ತೀರ್ಥಹಳ್ಳಿಯ ಕಡೆಗೆ. ತೀರ್ಥಹಳ್ಳಿಗೆ ಇಷ್ಟು ರಾತ್ರಿ ಹೊರಟ ಮೇಲೆ ಅಲ್ಲಿ ಸ್ಟೇ ಆಗಲಿಕ್ಕೆ ನಾವು ಯಾವುದೇ ಒಂದು ಪ್ಲೇಸನ್ನು ಸೆಲೆಕ್ಟ್ ಮಾಡಲೇಬೇಕಾಗಿತ್ತು. ಸೊ ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಒಳ್ಳೆ ರಿವ್ಯೂಸ್ ಬಂದ ಒಂದು ರೆಸಾರ್ಟನ್ನು ಬುಕ್ ಮಾಡುವ ಅಂತ ಹೇಳಿ ಆಲೋಚನೆ ಮಾಡಿ ನಾವು ಒಂದು ರೆಸಾರ್ಟನ್ನು ಬುಕ್ ಮಾಡಿದ್ವಿ. ತೀರ್ಥಹಳ್ಳಿಯಲ್ಲಿರುವ ಬಹಳಷ್ಟು ರೆಸಾರ್ಟ್ಗಳು ನಮಗೆ ಇಷ್ಟ ಆದರೂ ಕೂಡ ನಾವು ಬುಕ್ ಮಾಡುವ ಟೈಮ್ಗೆ ಕೆಲವಷ್ಟು ರೆಸಾರ್ಟ್ಗಳಲ್ಲಿ ರೂಮ್ಸ್ಗಳು ಅವೈಲೇಬಲ್ ಇರಲಿಲ್ಲ. ಸೊ ನಮಗೆ ಕೊನೆಯ ಆಪ್ಷನ್ ಸಿಕ್ಕಿದ್ದು ಈ ಒಂದು ರೆಸಾರ್ಟ್ನಲ್ಲಿ. ನಾವು ರೀಚ್ ಆಗಬೇಕಾದ್ರೆ ಸುಮಾರು ಗಂಟೆ ಒಂಬತ್ತರಿಂದ ಒಂಬತ್ತುವರೆ ಆಗಿದ್ರಿಂದ ಮತ್ತೆ ಅಲ್ಲಿ ರೋಡ್ ಕನ್ಸ್ಟ್ರಕ್ಷನ್ನ ಕೆಲಸ ಕೂಡ ನಡೀತಿದ್ದರಿಂದ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ದು ಸತ್ಯ. ಆದ್ರೆ ನಮಗೆ ಈ ರೆಸಾರ್ಟ್ ಅನ್ನ ಎಂಟರ್ ಆಗ್ತಾ ಇರ್ಬೇಕಂತ ಹೇಳುವಾಗ್ಲೇ ತುಂಬಾನೇ ಖುಷಿ ಆಯ್ತು. Because ಇಲ್ಲಿನ ಸ್ಟಾಫ್ ಏನಿದ್ದಾರೆ ಅವರು ನಮಗೆ ಕರೆಕ್ಟ್ ಆದ ಇನ್ಫಾರ್ಮೇಶನ್ ನ ಕೊಡ್ತಾ ನಮ್ಮನ್ನ welcome ಮಾಡಿದ್ರು. ಸೊ ಹಾಗಾದ್ರೆ ಈ ರೆಸಾರ್ಟ್ ಯಾವುದು ಅಂತ ಹೇಳುವ ಕ್ಯೂರಿಯಾಸಿಟಿ ಅಲ್ವಾ? ಸೊ ಬನ್ನಿ ಈ ರೆಸಾರ್ಟ್ ಅನ್ನ ಕಂಪ್ಲೀಟ್ ಆಗಿ ನಿಮ್ಗೆ ತೋರಿಸ್ತೇನೆ. ನಾವು ರಾತ್ರಿ ರೀಚ್ ಆಗಿದ್ರಿಂದ ಫಸ್ಟ್ ಇಲ್ಲಿ ಈಗ ನೈಟ್ ಅಲ್ಲಿ ಇರುವಂತಹ ಒಂದು ವ್ಯೂ ಅನ್ನ ತೋರಿಸ್ಲಿಕ್ಕೆ ಆಗ್ತದೆ. ಎಂಟರ್ ಆಗ್ತಿದ್ದಾಗೆ ನನಗೆ ಇಷ್ಟ ಆಗಿದ್ದು ಅವರು ಸುಸಜ್ಜಿತವಾದ ರೀತಿಯಲ್ಲಿ ಈ ಒಂದು ವಿಲ್ಲಾಗಳನ್ನ ಅರೇಂಜ್ ಮಾಡಿರುವಂಥದ್ದು. ಸೊ ಯಾವುದೇ ಒಂದು ಕೊಠಡಿಗಳಾಗ್ಲಿ ಅಥವಾ ವಾಶ್ರೂಮ್ಗಳಾಗ್ಲಿ ಬಹಳಷ್ಟು ಕ್ಲೀನ್ ಅಂಡ್ ನೀಟ್ ಆಗಿತ್ತು. ಈಗ ಸ್ವಲ್ಪ ಚಳಿಯ ಸೀಸನ್ ಆಗಿರೋದ್ರಿಂದ ತುಂಬಾನೇ ಕೋಲ್ಡ್ ಇತ್ತು. ಸೊ ರೂಮ್ನ ಕ್ಲೀನ್ಲಿನೆಸ್ನ ಬಗ್ಗೆ, ಹೈಜಿನ್ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲ. ನಾವು ಟೂ ಬೆಡ್ರೂಮ್ ವಿಲ್ಲಾವನ್ನ ಆಪ್ಟ್ ಮಾಡಿದ್ವಿ. ಇಲ್ಲಿನ ಒಂದು ಇಂಟೀರಿಯರ್ ಡಿಸೈನ್ ಆಗಿರ್ಬೋದು ಆರ್ ಕ್ಲೀನ್ಲಿನೆಸ್ ಆಗಿರ್ಬೋದು ಅಂಡ್ ಅವರ ರೂಮನ್ನು ಇಟ್ಟಿರುವ ಒಂದು ಸುಸಜ್ಜಿತವಾದ ರೀತಿ ನಾವು ಹೋದ ನಮ್ಮ ಎಲ್ಲ ಕಸಿನ್ಸ್ನವರಿಗೆ ಕೂಡ ಇಷ್ಟ ಆಯಿತು. ಆ್ಯಂಡ್ ನಾವಿಲ್ಲಿ ರೂಮನ್ನು ಬುಕ್ ಮಾಡಿರುವಂಥದ್ದು ಬರೀ ವೆಬ್ಸೈಟಿಂದನೇ ನಂಬರ್ ತಗೊಂಡು ಮಾಡಿರುವಂಥದ್ದು. ಆ್ಯಂಡ್ ಅವರು ಎಲ್ಲ ರೀತಿಯ ವ್ಯವಸ್ಥಿತವಾದ ಒಂದು ಸುಸಜ್ಜಿತ ರೂಮ್ಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ನಮಗೆ ಬಹಳಷ್ಟು ಆಪ್ಷನ್ಗಳಿದ್ದವು, like villa, suite, studio or the cottage or bunker ಬೆಡ್ಗಳಂತಹ ವಸತಿ ಆಯ್ಕೆಗಳ ಸೌಲಭ್ಯ ಕೂಡ ಇದು. ನಾವು ಕೂಡ ನಾಲ್ಕರಿಂದ ಐದು ಜನ ಇದ್ದದ್ರಿಂದ ನಾವು ಟೂ ಬೆಡ್ರೂಮ್ ವಿಲ್ಲಾವನ್ನು ಆಪ್ಟ್ ಮಾಡಿದ್ವಿ. ಆ್ಯಂಡ್ ನಮಗದು ಪ್ರೈವಸಿ ಕೂಡ ಬೇಕಿತ್ತು. ಆ್ಯಂಡ್ ನಿಜ ಹೇಳಬೇಕು ಅಂತ ಹೇಳಿದರೆ ಲಾಸ್ಟ್ ಮೊಮೆಂಟ್ ಬುಕ್ಕಿಂಗ್ ಇತ್ತು, ಎಷ್ಟೇ ರೇಟ್ ಇದ್ರೂ ಒಪ್ಕೊಳ್ಳೇಬೇಕಾದ ಪರಿಸ್ಥಿತಿ ಬಂತು. ಸೊ ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳುವ ಒಪಿನಿಯನ್ ನಮ್ಮ ಎಲ್ಲ ಕಸಿನ್ಸ್ಗಳ ಮನಸ್ಸಲ್ಲಿ ಕೂಡ ಇತ್ತು. ಆದರೂ ಕೂಡ ಇಲ್ಲಿ ಬಂದು ಈ ಒಂದು ಸುಸಜ್ಜಿತ ವ್ಯವಸ್ಥೆಯನ್ನ ಅವರು ನಮಗೆ ಕೊಟ್ಟಿರುವಂತಹ ಸರ್ವಿಸನ್ನ ನೋಡಿದಾಗ ನಿಜಕ್ಕೂ ನಮಗೆ ಈ ರೆಸಾರ್ಟ್ನ ಬಗ್ಗೆ ಒಳ್ಳೆ ಒಪಿನಿಯನ್ನೇ ಬಂತು. ನಮಗೆ ಅವರು ಬುಕ್ಕಿಂಗ್ ಮಾಡುವಾಗ ರಿವರ್ ಸೈಡ್ ವ್ಯೂ ಅಂತ ಹೇಳಿದ್ರು. ನಾವು ರಾತ್ರಿ ಬಂದು ರೀಚ್ ಆಗಿದ್ರಿಂದ ಈ ರಿವರ್ ಸೈಡ್ ವ್ಯೂ ಹೇಗಿದೆ ಅಂತ ಕೂಡ ಇಮ್ಯಾಜಿನೇಷನ್ ಇರಲಿಲ್ಲ. ಬಟ್ ಯಾವಾಗ ನಾವು ಬೆಳಗಿನ ಒಂದು ಮುಂಜಾವಿನಲ್ಲಿ ಈ ಒಂದು ಕರ್ಟನ್ ಅನ್ನ ತೆಗೆದು ನೋಡಿದಾಗ very next to our room ಆ ಒಂದು ರಿವರ್ ಅನ್ನ ನೋಡಿದಾಗ ಬಹಳಷ್ಟು ಖುಷಿಯಾಗಿತ್ತು. ಅಷ್ಟೇ ಅಲ್ಲ, ಅಲ್ಲಿನ ವೆದರ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ರಿಯಲಿ it is awesome.
ಹಾಗಾದ್ರೆ ಈ ರೆಸಾರ್ಟ್ನ ಹೆಸರೇನು ಅಂತ ಹೇಳ್ಬೇಕಾ? ನೋಡಿ ಇಲ್ಲಿ.
ಹಾಯ್, ಹಲೋ, ನಮಸ್ತೆ. Welcome back to my YouTube channel Content Diaries by Sneha Pai. ಇವತ್ತು ನಾವು ತೀರ್ಥಹಳ್ಳಿಯಲ್ಲಿರುವಂತಹ ವಿಹಂಗಮ ರಿಟ್ರೀಟ್ ಹಾಲಿಡೇಸ್ ಅಲ್ಲಿ ಇದ್ದೇವೆ. ಸೊ ತೀರ್ಥಹಳ್ಳಿಗೆ ಬಂದಾಗ ಒಂದು ಸ್ಟೇ ಬೇಕಾಗಿತ್ತು. ಸೊ ನಾವು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ವಿ. ಸೊ ನಮಗೆ ಈ ಒಂದು ರೆಸಾರ್ಟ್ನ ರಿವ್ಯೂಸ್ ಚಂದ ಕಾಣ್ತು ಅಂತ ಹೇಳಿ ನಾವಿಲ್ಲಿ ಬಂದ್ವಿ. ಸೊ ರೆಸಾರ್ಟ್ ಕೂಡ ತುಂಬಾನೇ ಚೆಂದಾಗಿದೆ. ಆ್ಯಂಡ್ ನೇಚರ್ನ ಮಧ್ಯದಲ್ಲಿ ಇರುವಂತಹ ಈ ಒಂದು ರೆಸಾರ್ಟ್ಗೆ ನಿಜವಾಗಿ ಇದರಲ್ಲಿ ಸ್ಟೇ ಮಾಡುವಾಗ ತುಂಬಾನೇ ಖುಷಿ ಆಯಿತು ನಮಗೆ. ಆ್ಯಂಡ್ ಈ ವ್ಯೂ ಎಲ್ಲ ಇದೆ ಅಲ್ಲ, ರಿವರ್ ಸೈಡ್ ವ್ಯೂ ಇದೆ. ಆ್ಯಂಡ್ ನಾವು ತಗೊಂಡಿರುವಂಥದ್ದು ಟೂ ಬೆಡ್ರೂಮ್ ಇರುವಂತಹ ಒಂದು ವಿಲ್ಲಾ. ಸೊ ಇದು ಕೂಡ ಬಟ್ ಕಾಸ್ಟಿಂಗ್ ಸ್ವಲ್ಪ ಜಾಸ್ತಿ ಅಂತಲೇ ಎಣಿಸಿದ್ರು ಕೂಡ ವಿಲ್ಲಾಸ್ ಎಲ್ಲ ಚಂದಾನೇ ಇದೆ. ಸೊ ಇಲ್ಲಿನ ವ್ಯೂ ಅನ್ನ ನಿಮಗೂ ತೋರಿಸ್ಬೇಕು ಅಂತ ಆಸೆ ಆಯಿತು. ಸೊ ಈ ಒಂದು ವ್ಯೂಸ್ ಅನ್ನ ನೀವು ಕೂಡ ನೋಡಿ ಅಂಡ್ ವಿಹಂಗಮ ರಿಟ್ರೀಟ್ ಹಾಲಿಡೇಸ್ ಅನ್ನ ನೀವು ಕೂಡ ರಿಫರ್ ಮಾಡ್ಬೋದು ಅಂತ ಹೇಳ್ತಾರೆ.
ಎಸ್, ಇದುವೇ ನೋಡಿ ತೀರ್ಥಹಳ್ಳಿಯ ಭರತಿಪುರದಲ್ಲಿ ತುಂಗಾ ನದಿಯ ತೀರದಲ್ಲಿ ನೆಲೆಸಿರುವಂತಹ ಒಂದು ಸುಂದರವಾದ ರೆಸಾರ್ಟ್. ಮುಖ್ಯವಾಗಿ ನೈಸರ್ಗಿಕ ಸೌಂದರ್ಯದಿಂದ ಕೂಡಿದಂತಹ ಈ ಒಂದು ರೆಸಾರ್ಟ್ ಪ್ರವಾಸಿಗರಿಗಂತೂ ಬಹಳಷ್ಟು ಆಕರ್ಷಕ ತಾಣವಾಗಿದೆ. ಇಲ್ಲಿ ಸ್ವಚ್ಛ ಮತ್ತು ಉತ್ತಮವಾಗಿ ನಿರ್ವಹಿಸಿದ ಕೊಠಡಿಗಳು, ಹಾಗೆ ಇವರ ಕೊಡುವಂತಹ ಒಂದು ಸೇವೆ ಮತ್ತು ಆಹಾರ ವ್ಯವಸ್ಥೆ ಇದು ಕೂಡ ಇಲ್ಲಿ ಲಭ್ಯ ಇದೆ. ಇಲ್ಲಿ ಮಲ್ಟಿ ಕ್ಯೂಸಿನ್ restaurant ಇರೋದ್ರಿಂದ ನಾವು ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡೂವರೆ ಆದರೂ ಕೂಡ ಅವರು ನಮಗೆ ಫುಡ್ಡನ್ನು ಪ್ರೊವೈಡ್ ಮಾಡಿದರು. ಸೊ ಅದರಿಂದ ಫುಡ್ಡಿಗಂತೂ ಯಾವ ರೀತಿಯ ಪ್ರಾಬ್ಲಮ್ಮು ಆಗಿರಲಿಲ್ಲ. ಆ್ಯಂಡ್ ಮುಂಜಾವಿನಲ್ಲಿ ಈ ಒಂದು ರೆಸಾರ್ಟ್ನ ಒಂದು ಚಂದವನ್ನು ಹೇಳಬೇಕು ಅಂತ ಹೇಳಿದರೆ ನಿಜವಾಗಿಯೂ ಇದು ಬಹಳಷ್ಟು ಚೆನ್ನಾಗಿತ್ತು. ಆ್ಯಂಡ್ ನೈಸರ್ಗಿಕವಾಗಿರುವಂತಹ ಒಂದು ಪಕ್ಷಿಗಳ ಚಿಲಿಪಿಲಿ, ಮತ್ತೊಂದು ಕಡೆಯಿಂದ ನದಿಯ ಜುಳುಜುಳು ನಾದ, ಇವೆಲ್ಲವೂ ನಿಜವಾಗಿಯೂ ಮನಸ್ಸಿಗೆ ಒಂದು ಖುಷಿಯನ್ನ ನೀಡುವಂತಹ ಒಂದು ವಾತಾವರಣ ಆಗಿತ್ತು. ಬಹಳಷ್ಟು ಎಕರೆಗಳ ಜಾಗದಲ್ಲಿ ಈ ಒಂದು ವಿಲ್ಲಾಸ್ಗಳನ್ನ ಅವರು ನಿರ್ಮಿಸಿರೋದ್ರಿಂದ ಆ ಒಂದು ಸೆನಿಕ್ ಬ್ಯೂಟಿಗೆ ಮನಸೋಲುವಂಥದ್ದು ಖಂಡಿತವಾಗಿಯೂ ಸತ್ಯ. ಬಹುಶಃ ಅದಕ್ಕಾಗಿಯೇ ಅವರು ವಿಹಂಗಮ ಅಂತ ಹೇಳುವ ಒಂದು ಹೆಸರನ್ನ ಇಟ್ಟಿದ್ದಾರೆ ಇರಬೇಕು. ಸೊ ವಿಹಂಗಮ ರಿಟ್ರೀಟ್ ಹಾಲಿಡೇಸ್ ಅಂದ್ರೆ ನಮ್ಮ ಹಾಲಿಡೇಸ್ ಅನ್ನ ಬಹಳಷ್ಟು ಚಂದವಾಗಿ ಚಂದಗಾಣಿಸಿ ಕೊಡುವಂತಹ ಒಂದು ಮೆಮೊರೇಬಲ್ ಒಂದು ರೆಸಾರ್ಟ್ ಇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಹಾಗೆ ಮೇನ್ ಆಗಿ ನಾವು ರಿವರ್ ಬೆಡ್ ಅನ್ನು ತಗೊಂಡಿದ್ರಿಂದ ಇದರ ಒಂದು ವಿಶೇಷತೆಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಗಾ ನದಿಯ ತೀರದಲ್ಲಿ ಈ ಒಂದು ಶಾಂತವಾದ ವಾತಾವರಣ ಇದು. ಸೊ ಈ ರೆಸಾರ್ಟ್ ನದಿ ತೀರದಲ್ಲಿ ನೆಲೆಸಿರುವುದರಿಂದ ಸ್ವಚ್ಛವಾದ ಹವೆಯನ್ನ ಉಸಿರಾಡಿ ಪ್ರಕೃತಿಯ ನಡುವೆ ವಿಶ್ರಾಂತಿಯನ್ನ ಅನುಭವಿಸ್ಲಿಕ್ಕೂ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಹಾಗೆ ವಿಶಾಲ ಮತ್ತು ಆರಾಮದಾಯಕವಾಗಿರುವಂತಹ ವಿಲ್ಲಾಗಳು, ಸೂಟ್ಗಳು ಕುಟುಂಬಗಳಿಗೆ ಬಹಳಷ್ಟು ಸೂಕ್ತವಾಗಿರ್ತದೆ. ಹಾಗೆ ಬಜೆಟ್ ಕಾನ್ಶಿಯಸ್ ಇರುವವರಿಗೆ ಬಂಕರ್ ಬೆಡ್ಗಳು ಉತ್ತಮ ಆಯ್ಕೆಯಾಗಿರ್ತದೆ. ಹಾಗೆ ಅಂತಾರಾಷ್ಟ್ರೀಯ ಖಾದ್ಯಗಳನ್ನ ಮತ್ತು ಸ್ಥಳೀಯ ಖಾದ್ಯಗಳನ್ನ ಒದಗಿಸುವಂತಹ ರೆಸ್ಟೋರೆಂಟ್ಗಳು ಇಲ್ಲಿರುವುದರಿಂದ ಹೊಟ್ಟೆ ತುಂಬ ಸಾಂಪ್ರದಾಯಿಕವಾಗಿರುವಂತಹ Karnataka ದ ರುಚಿಗಳನ್ನ ಸವಿಯಲು ಅವಕಾಶವನ್ನ ಕೂಡ ಕೊಟ್ಟಿದ್ದಾರೆ. ನಿಮಗೂ ಕೂಡ ಸ್ವಲ್ಪ ಹೊತ್ತು ಇಲ್ಲಿನ ಒಂದು ವಿಹಂಗಮ ನೋಟವನ್ನ ನೋಡ್ಬೇಕಾ? ಹಾಗಾದ್ರೆ ನೋಡಿ.
ನೇಚರನ್ನು ತುಂಬಾ ಇಷ್ಟಪಡುವಂತಹ ನನ್ನಂಥವರಿಗೆ ಇಂತಹ ಒಂದು ರೆಸಾರ್ಟ್ ಬಹಳಷ್ಟು ಖುಷಿಯನ್ನು ಕೊಡ್ತದೆ ಅಂತ ನನ್ನ ನಂಬಿಕೆ. ಸೊ ಇದುವೇ ನೋಡಿ ಸುಂದರವಾದ ರೆಸಾರ್ಟ್ ವಿಹಂಗಮ ರಿಟ್ರೀಟ್ ಹಾಲಿಡೇಸ್. ಇನ್ನು ಬೆಳಗಿನ ಇಲ್ಲಿನ ಸುಂದರವಾದ ವಾತಾವರಣವನ್ನ ಅನುಭವಿಸ್ತಾ, ಹಚ್ಚ ಹಸಿರಿನ ಗಿಡ ಮರಗಳ ನಡುವೆ ಆ ಒಂದು ಚಿಲಿಪಿಲಿ ನಾದವನ್ನ ಕೇಳ್ತಾ ಮುಂದೆ ಹೊರಟದ್ದು ಬ್ರೇಕ್ಫಾಸ್ಟ್ಗೆ. ಇನ್ನು ಇಲ್ಲಿ ಕೆಲವಷ್ಟು ಪ್ಯಾಕೇಜ್ಗಳು ಕೂಡ ಲಭ್ಯ ಇದೆ ಅಂತೆ. ಅಂದ್ರೆ ನಾವೊಂದು ಸ್ಥಳೀಯ ಗ್ರಾಮಗಳಿಗೆ ಹೋಗುದಾದ್ರೆ ಅಲ್ಲಿನ ಒಂದು ಸಂಸ್ಕೃತಿಯನ್ನ ತಿಳಿಲಿಕ್ಕೆ ಒಂದು ಅವಕಾಶವನ್ನ ಕೂಡ ಕೊಡ್ತಾರಂತೆ. ಹಾಗೆ ಈ ಒಂದು ತುಂಗಾ ನದಿಯಲ್ಲಿ ಬೋಟ್ ರೈಡ್ ಇರುವಂತದ್ದು, ಮತ್ತೆ ಫಿಶಿಂಗಿಗೆ ಕೂಡ ಆಪ್ಷನ್ ಇದೆ ಅಂತೆ. ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ಸ್, ಮತ್ತೆ ಮಕ್ಕಳಿಗೆ ಹೇಳಬೇಕು ಅಂತ ಹೇಳಿದ್ರೆ ಆಟ ಆಡಲಿಕ್ಕೆ ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಜಾಗ ಕೂಡ ಇದೆ. ಸೊ ಕುಟುಂಬ ಮತ್ತೆ ದಂಪತಿಗಳಿಗಾಗಿ ವಿಶೇಷವಾದ ಪ್ಯಾಕೇಜ್ಗಳನ್ನ ಕೂಡ ಇವರು ಕೊಡ್ತಾರಂತೆ. ಮತ್ತೆ ಇಲ್ಲಿ ಅಡ್ವೆಂಚರಸ್ ಫೀಲ್ ಮಾಡುವವರಿಗೆ, ಅಂದ್ರೆ ಈ ಒಂದು ಟ್ರೆಕ್ಕಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರುವವರಿಗೆ, ಹಾಗೆ ಪ್ರಾಕೃತಿಕ ಸಫಾರಿ ಪ್ಯಾಕೇಜ್ಗಳು ಬೇಕು ಅಂತ ಹೇಳುವವರಿಗೆ ಕೂಡ ಅವರು ಆಪ್ಷನ್ ಅನ್ನ ಕೊಡ್ತಾರಂತೆ. ಸೊ ಬ್ರೇಕ್ಫಾಸ್ಟ್ಗೆ ಹೊರಟ ನಮಗೆ ತೋಟದ ಮಧ್ಯದಿಂದ ಹಾದು ಹೋಗ್ಲಿಕ್ಕೆ ತುಂಬಾನೇ ಖುಷಿ ಆಯಿತು. ಹಾಗೆ ಈ ಒಂದು ಗಿಡಗಳ ಸೌಂದರ್ಯವು ಕೂಡ ಮನಸ್ಸಿಗೆ ಮುಟ್ಟುವಂತಾದಾಗಿತ್ತು. ಬ್ರೇಕ್ಫಾಸ್ಟ್ಗೆ ರೆಸ್ಟೋರೆಂಟ್ನ ಹೊರಗೆ ಇರುವಂತಹ ಒಂದು ಅಂಗಣದಲ್ಲಿ ನಮಗೆ ಅವಕಾಶವನ್ನ ಕೊಟ್ಟಿದ್ರು. ಆದರೆ ಬ್ರೇಕ್ಫಾಸ್ಟ್ ಬಗ್ಗೆ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ಇದ್ದದ್ರಿಂದ ನಾವು ಆಪ್ಟ್ ಮಾಡಿದ್ವಿ, ಬಟ್ ನಮಗೊಂದು ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾವೆಲ್ಲ ಸ್ವಲ್ಪ ಆಯಿಲಿ ಫುಡನ್ನು ಕಮ್ಮಿ ಯೂಸ್ ಮಾಡೋದ್ರಿಂದ ಬೆಳಗ್ಗೆ ಮುಂಚೆ ಆಯಿಲಿ ಫುಡ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆ್ಯಂಡ್ ಈಗ ನಾನು ಹೇಳಬೇಕು ಅಂತ ಹೇಳಿದರೆ ಇದರ ರೇಟ್ಸ್. ಸೊ ನಾವು ಒಂದು ವಿಲ್ಲಾಗೆ, ಅದು two bedroom villa, so river side villa ಆಗಿರೋದ್ರಿಂದ ಅದಕ್ಕೆ ಅವರು fourteen thousand plus G S ಟಿಯನ್ನು charge ಮಾಡಿದರು.
ಒನ್ ಡೇ ಸ್ಟೇಗೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಎಣಿಸಿದ್ರು ಕೂಡ ಇಲ್ಲಿನ ಫೆಸಿಲಿಟೀಸ್ಗಳ ಬಗ್ಗೆ ಎಲ್ಲ ನಾವು ನೋಡುವಾಗ ಸ್ವಲ್ಪ ಬೇಗನೆ ಬಂದಿದ್ರೆ ಮತ್ತಷ್ಟು ಎಂಜಾಯ್ ಮಾಡ್ಬೋದಾಗಿತ್ತು ಅಂತ ಹೇಳೋದನ್ನು ನಾವು ಅರ್ಥಕೊಂಡ್ವಿ.
ನಿಮಗೂ ಕೂಡ ತೀರ್ಥಹಳ್ಳಿಯಲ್ಲಿ ಸ್ಟೇ ಮಾಡಲಿಕ್ಕಿದ್ರೆ ಆ್ಯಂಡ್ ಈ ಒಂದು ವಿಹಂಗಮ ರಿಟ್ರೀಟ್ ಹಾಲಿಡೇಸ್ಗೆ ನೀವು ಕೂಡ ಬರುವವರಿದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇದರ ಡೀಟೇಲ್ಸನ್ನು ಹಾಕಿರ್ತೇನೆ. ಸೊ that ನೀವು ಆ, ಇಲ್ಲಿನ ಕಾಂಟ್ಯಾಕ್ಟನ್ನು ಮಾಡಿಕೊಂಡು ನಿಮ್ಮ ಹಾಲಿಡೇಸನ್ನು ನೀವು ಕೂಡ ಇಲ್ಲಿ ಮೆಮೊರೇಬಲ್ ಮಾಡ್ಬೋದು ಅಂತ ಹೇಳ್ತಾ ಇಂದಿನ ಕಂಟೆಂಟನ್ನು ಮುಗಿಸ್ತಾ ಇದ್ದೇನೆ. ಮತ್ತಷ್ಟು ಕಂಟೆಂಟೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. This is Sneha Pai from Content Diaries signing off.